Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಯಾವ ದೇವಸ್ಥಾನನ ಪರಿಚಯ ಮಾಡಿಸ್ತಾ ಇದ್ದೀನಿ ಅಂದರೆ, ಹಾಸನ ಜಿಲ್ಲೆಯ ಮೂಕಿಕೆರೆ ಹತ್ತಿರ ಇರುವಂತಹ ಕಬ್ಬಳಿ ಬಸವೇಶ್ವರ ದೇವಸ್ಥಾನವನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಇದೇ ಕಬ್ಬಳಿ ಬಸವೇಶ್ವರನ ದೇವಸ್ಥಾನ. ಅಂದರೆ ಇದು ಈಗ ಇರುವಂಥ ದೇವಸ್ಥಾನ. ಹಳೆ ದೇವಸ್ಥಾನ ಡೆಮಾಲಿಷ್ ಮಾಡಿದ್ದಾರೆ. ಡೆಮಾಲಿಷ್ ಮಾಡಿ ಹೊಸದಾಗಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಾ. ಅಪ್ರಾಕ್ಸಿಮೇಟ್ಲಿ ಇನ್ನೊಂದು ಎರಡು ವರ್ಷ ಆದರೂ ಆಗ್ಬೋದು ಇದು ಕಂಪ್ಲೀಟ್ ಆಗೋಕ್ಕೆ. ಸೊ ಇದು ಬಂದು ಹಳೆ ದೇವಸ್ಥಾನ ಇದ್ದಂಥ ಜಾಗ. ಅಲ್ಲಿ ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇದು ಬಂದು ಕಲ್ಯಾಣಿ ದೇವಸ್ಥಾನದಲ್ಲಿರೋದು. ಇಲ್ಲಿ ಬಂದು ಬಸವೇಶ್ವರರ ತೆಪ್ಪೋತ್ಸವ ನಡೆಯುತ್ತೆ. ಒಂದು ಬಾರಿ ತೆಪ್ಪೋತ್ಸವದಲ್ಲಿ ಒಂದು ಪವಾಡನೆ ನಡೆದಿತ್ತು. ಆ ಪವಾಡದ ಬಗ್ಗೆ ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾವು ಹೋದಂಥ ಟೈಮಲ್ಲಿ ಇಲ್ಲೊಂದು ಫಂಕ್ಷನ್ ಕೂಡ ನಡೀತಾ ಇತ್ತು. ಆ ಫಂಕ್ಷನ್ದೇ ವಿಡಿಯೋ ಇದು. ತದನಂತರ ನಿಮಗೆ ಕಬ್ಬಳಿ ಬಸವೇಶ್ವರ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡೋದಾದರೆ, ಈ ದೇವಸ್ಥಾನದಲ್ಲಿ ಭಾರೀ ದನಗಳ ಜಾತ್ರೆ ನಡೆಯುತ್ತೆ ಪ್ರತಿ ವರ್ಷ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದನಗಳ ಜಾತ್ರೆ ಬಂದು ಈ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ತೊಂಬತ್ಮೂರನೇ ವರ್ಷದ ಭಾರೀ ದನಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ಅಂದರೆ ಅಲ್ಲಿಗೆ ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಅಂತ ನೀವೇ ತಿಳ್ಕೊಬೋದು. ಮತ್ತು ಇನ್ನೊಂದು ಅಂದರೆ, ಈ ದೇವಸ್ಥಾನಕ್ಕೆ ನಾವು ಬಂದು ದರ್ಶನ ಮಾಡ್ಕೊಂಡು ಹೋದರೆ ನಮ್ಮ ಮನೆಯಲ್ಲಿರುವಂಥ ಹಸು, ಕರು, ದನ ಪ್ರತಿಯೊಂದರ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಹುಷಾರು ತಪ್ಪಿದ್ರೆ ಬಂದು ಈ ದೇವಸ್ಥಾನದಲ್ಲಿ ಹರಕೆ ಹೊತ್ಕೊಂಡ್ರೆ ಹಸು ಕರುಗಳೆಲ್ಲ ವಾಸಿಯಾಗಿರುವಂಥ ನಿದರ್ಶನಗಳು ಸಾಕಷ್ಟಿವೆ. ಇನ್ನೊಂದು ಮಹಾಪವಾಡ ಈ ದೇವಸ್ಥಾನದ ಬಗ್ಗೆ ಏನು ನಡೆಯುತ್ತೆ ಅಂತಂದರೆ, ಯಾವುದಾದ್ರೂ ಒಂದು ವ್ಯಕ್ತಿಗೆ ಹಾವೇನಾದರೂ ಕಚ್ಚಿದ್ರೆ ಆ ವ್ಯಕ್ತಿನ ಕರ್ಕೊಂಬಂದು ಈ ದೇವಸ್ಥಾನದಲ್ಲಿ ಒಂದು ರಾತ್ರಿ ಮಲಗಿಸಿದ್ರೆ ಕಚ್ಚಿರೋ ಹಾವೇ ಬಂದು ಆ ವ್ಯಕ್ತಿಯ ಮೈಯಲ್ಲಿರುವಂತಹ ವಿಷವನ್ನು ಎಳ್ಕೊಂಡು ಮನುಷ್ಯ ನಾರ್ಮಲ್ ಸ್ಟೇಜ್ಗೆ ಬಂದು ವಾಸಿಯಾಗಿರುವಂತಹ ನಿದರ್ಶನಗಳು, ವಾಸಿಯಾಗಿರುವಂತಹ ವ್ಯಕ್ತಿಗಳು ತುಂಬ ಜನ ಇದ್ದಾರೆ ಈ ದೇವಸ್ಥಾನದಲ್ಲಿ. ಇದು ಕೂಡ ಒಂದು ಮಹಾಪವಾಡ. ಈಗ ನೀವು ಏನು ನೋಡ್ತಾ ಇದ್ದೀರಾ, ಇದು ಬಂದು ದೇವರ ಉತ್ಸವ ಮೂರ್ತಿ ಎತ್ತಿನ ಗಾಡಿನಲ್ಲಿ ಮೆರವಣಿಗೆ ಹೋಗ್ತಾ ಇತ್ತು. ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಬಸವೇಶ್ವರನೇ ಬಸವಣ್ಣರ ಹತ್ರ ಮೆರವಣಿಗೆ ಮಾಡಿಸ್ಕೊತಾ ಇದ್ದಾನೆ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಿಲ್ಲ ನನಗೆ. ಇದು ಕೂಡ ಇಲ್ಲೊಂದು ವಿಶೇಷ ಅಂತಾನೆ ಹೇಳ್ಬೋದು. ಯೂಶುವಲ್ ಆಗಿ ಎಲ್ಲ ಕಡೆ ಉತ್ಸವ ಮೂರ್ತಿಗಳು ಬೆಳ್ಳಿ ರಥ, ಚಿನ್ನದ ರಥ ಅಥವಾ ಮನುಷ್ಯರೇ ಹೊತ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಎತ್ತಿನ ಗಾಡಿನಲ್ಲಿ ಮೆರವಣಿಗೆ ಮಾಡೋದು ವಿಶೇಷ. ಎತ್ತಿನ ಗಾಡಿಯಲ್ಲಿ ಆ ನನ್ನಪ್ಪ ಬಸವೇಶ್ವರ ಯಾವ ರೀತಿಯಾಗಿ ಮೆರವಣಿಗೆ ಮಾಡ್ದ ಅನ್ನೋದನ್ನ ನೀವು ನೋಡ್ಕೊಂಬನ್ನಿ.
ನಿಮಗೆ ನಾನು ಆಗಲೇ ಹೇಳಿದ್ದೆ, ಕಲ್ಯಾಣಿಯಲ್ಲಿ ಗಂಗಾ ಪೂಜೆ ಮಾಡಿ ಬಸವೇಶ್ವರರ ತೆಪ್ಪೋತ್ಸವ ನಡೆಸ್ತಾರೆ ಅಂತ. ಸೊ ಆ ತೆಪ್ಪೋತ್ಸವದ ಸಂದರ್ಭದಲ್ಲಿ ಹಾವು ಪ್ರತ್ಯಕ್ಷವಾಗಿ ಬಂದು ಆಶೀರ್ವಾದ ಮಾಡಿ ಹೋಗಿದ್ದು ವಿಡಿಯೋನ ನಾನಿವಾಗ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಗಂಗಾ ಪೂಜೆ ಮಾಡಬೇಕಾದ್ರೇ ತೆಪ್ಪೋತ್ಸವಕ್ಕೆ ದೇವರು ಇಳಿಸ್ಬೇಕು. ಆ ಸಂದರ್ಭದಲ್ಲಿ ಆ ಒಂದು ಹಾವು ಬಂದು ಆಶೀರ್ವಾದ ಮಾಡಿ ಹೋಗಿದ್ದನ್ನು ನೀವು ನೋಡ್ತಾ ಇರ್ಬೋದು, ಪ್ರತ್ಯಕ್ಷ ಆಗಿದ್ದನ್ನು ನೀವು ನೋಡ್ತಾ ಇದ್ದೀರಾ ಈಗ. ಸೊ ಇದಾಗಿತ್ತು ಇವತ್ತಿನ ನಮ್ಮ ಕಬ್ಬಳಿ ಬಸವೇಶ್ವರ ಸ್ವಾಮಿಯ ಯಾತ್ರೆಯ ಒಂದು ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಮುಂದೆ ಯಾವ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಯಾವ ದೇವಸ್ಥಾನದ ಬಗ್ಗೆ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ ಅನ್ನೋ ಕೌತುಕದಲ್ಲಿ ಕಾಯ್ತಾ ಇರಿ ಅಂತ ಹೇಳ್ತಾ, ನನ್ನ ವಿಡಿಯೋನ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಯಾರು ಮಾಡಿಲ್ಲ ದಯವಿಟ್ಟು ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.